ಶಂಕರಣ್ಣ, ನಮ್ಮ ಮನೆಗೆ ಹೋಗಿ ಚಾವಿ ತಂದು ಬರ್ತಾನೆ, ನೀವು ಇಲ್ಲಿಂದ ಅಲ್ಲಿ ಶಿಫ್ಟ್ ಆಗ್ಬಿಡ್ರಿ.
ಆಗ್ಲಿ ಬಿಡ, ಹಂಗಾಗ್ಲಿ.
ಹಾಂ ಹ್ಞೂ.
ರೀ ನೋಡಿದ್ರೇನ್ರಿ
ದೇವ್ರದನ.
ರೀ, ದೇವ್ರು ಯಾವ ರೂಪದಾಗ ಬರ್ತಾ ಅಂತ ಗೊತ್ತಾಗಂಗಿಲ್ಲ ನೋಡ್ರಿ.
ಹೌದು
ನಮ್ ಗೌಡ್ರ ರೂಪದಾಗ ಬಂದನ್ ದೇವ್ರು.
ಹೌದೌದು, ಅವ್ರು ಬಂದ್ಮೇಲೆ ಶಿಫ್ಟ್ ಆಗ್ಬಿಡೋಣ.
ಹ್ಮ್, ನಾ ಸ್ವಲ್ಪ ಎಲ್ಲ ತಗೊಂಡ್ಬರ್ತೀನಿ.
ತೊಗೊಂಬಿಡು ತೊಗೊಂಬಿಡು.
ಮಂಜು, ಏ ಮಂಜು, ಬಾಯಿ.
ಏನ್ರಿ?
ಆವಂತೂ ಬೇಡ ತೋಲಿಗೆ ಹೋದು ಮನ್ಯಾಗೆಲ್ಲ ಆರಾಮಿಗೆ ಇಬ್ಬರ ನಿಶ್ಚಿಂತೆಯಿಂದ ನೋಡಿ. ನೀನು ರೇಷನ್ ಏನ್ ಬೇಕು ಹೇಳ್ಬಿಡು, ಬರ್ಕೊಂಡ್ಬಿಡ್ತೀನಿ.
ರೀ, ನಾ ನಿನ್ನೆ ರಾತ್ರಿನ ರೇಷನ್ ಎಲ್ಲ ಬರ್ತಿಟ್ಟೆ ತಗೋರಿ.
ಇವಳ ಗನ ಬೇಕಿದೆ ಬಿಡ. ನಾನು ಏನ್ ಬರ್ದಕ್ಕೆ? ಜೋಳ ಮೂರು ಕೆ ಜಿ, ಅಕ್ಕಿ ಐದು ಕೆ ಜಿ, ತೊಗರಿ ಬೇಳೆ. ಹೌದೆಲ್ಲ ರೇಷನ್ ಬರ್ದಿದ್ರಿ, ಕಾಯಿಪಲ್ಯ ಎಲ್ಲ ಐತಿ, ಕಾಯಿಪಲ್ಯನೇ ಬರ್ದಿಲ್ಲ ಅದು.
ಅಯ್ಯೋ, ಕಾಯಿಪಲ್ಯ ಬರೆಯೋದ ನೆನಪು ಬಿಡ್ತ್ರಿ, ಬರ್ಕೋರಿ.
ಹ್ಞೂ, ಹೇಳಿ ಹೇಳಿ ಹೇಳಿ.
ಒಂದೆರಡು ಕೆ ಜಿ ಉಳ್ಳಾಗಡ್ಡಿ, ಅರ್ಧ ಕೆ ಜಿ ಮೆಣಸಿನ್ಕಾಯಿ, ಮತ್ತು ಟೊಮೆಟೊ, ಗಜ್ರಿ, ಸೌತೆಕಾಯಿ.
ಹಾಂ ಹಾಂ, ಹಾಗಾದ್ರೆ ಹಾಗಾದ್ರೆ ಕೇಳ.
ಬರ್ಕೋರಿ.
ಗಜ್ರಿ,
ಬೆಂಡೆಕಾಯಿ, ತೊಂಡೆಕಾಯಿ, ಚವಳಿಕಾಯಿ.
ಬೆಂಡೆಕಾಯಿ. ಅಲ್ಲ, ಈ ರೇಷನ್ಕಿಂತ ಈ ಕಾಯಿಪಲ್ಯ ರೇಟ ಜಾಸ್ತಿ ಆಗೈತಿ. ಇಷ್ಟಿಷ್ಟು ಹೇಳಿದ್ರೆ ಹೆಂಗ್ ತರೋದಂತೆ ನಾನು?
ಅಲ್ರಿ, ಹೆಂಗಿದ್ರ ಒಂದ್ ಕೆಲಸ ಮಾಡ್ರಿ, ಹೆಂಗಿದ್ರು ಹಳ್ಳಾಗದೇವಿ, ಯಾರ್ದಾರ ಹೊಲಕ್ ಹೋಗಿ ಒಂದ್ ಹತ್ತು ಕೆಜಿ ಕಾಯಿಪಲ್ಯ ಹರ್ಕೊಂಡ್ ಬರ್ರಿ.
ನಾನು ನಿನ್ನೆ ಹೊಲಕ್ಕೆ ಹೋದ್ನ್ಯಾ, ಬಸವನಗೌಡ್ರ ಹೊಲಕ್ಕೆ ಹೋದ್ನ್ಯಾ, ಒಬ್ಬರು ಒಂದು ಕಾಯಿ ಹರಿಯ ಕೊಡ್ಬೋದು. ಯಾಕೆ ಹೇಳ? ನಾವು ಯಾರಿಗಾರ ದಾನ ಮಾಡಿದ್ರೆಲ್ಲ ಕೊಡೋದು.
ಹ್ಮ್
ಅದ ನಮ್ಮ ಅಣ್ಣಗಾದ್ರೆ ಚೀಲಗಟ್ಲೆ ಕಾಯಿಪಲ್ಯ ತಂದು ಮನ್ಯಾಗ ಇಡ್ತಾರ. ಯಾಕಂದ್ರೆ ಅವ ದಾನ ಧರ್ಮ ಮಾಡ್ತಾನ ನೋಡು, ಅದು ನಮ್ದ.
ಹೋಗ್ಲಿ ಬಿಡ್ರಿ, ಅವ್ರು ಪುಕ್ಷಟ್ಟಿನ ತಿನ್ವಲ್ರಕ್ಕ, ನಾವ್ ದುಡ್ದ ತಿನ್ನೋಣಂತ ರೊಕ್ಕ ಕೊಟ್ಟ ಕಾಯಿಪಲ್ಯ ತಗೊಂಡ್ ಬರ್ರಿ.
ಮತ್ತೇನ್ ತರ್ಲಿ?
ಅಯ್ಯೋ, ನಾನ್ ನುಗ್ಗೆಕಾಯಿ ಮಾಡ್ತಿದ್ದೆ, ನುಗ್ಗೆಕಾಯಿ ಒಂದ್ ಎರಡು ಸೂರ್ ತಗೊಂಡ್ಬಿಡ್ರಿ.
ಬೆರ್ಕಿ ನುಗ್ಗಿಕಾಯ ಸರ್ತಂತ.
ಪ್ರಕಾಶ, ಪ್ರಕಾಶಣ್ಣ, ಏನ್ ಮಾಡಕತ್ತಿರೋಣ?
ಓ ಬಾರ್ ಹೋತವನಪ್ಪ, ಬಾರ್ ಹೋತವನಪ್ಪ, ಬಾ ಕುಂದ್ರ.
ಏನಂದ್ ನಡ್ಸಿರಲ್ಲ, ಏನ್
ಬರ್ರಿ. ಹಾ, ಏನು ಏನಿಲ್ಲ, ಮನೆಗೆ ಕಾಯಿಪಲ್ಯ ಬೇಕಾಗಿತ್ತ, ಸಂತಿ ಬೇಕಾಗಿತ್ತ, ಅದನ್ನ ಬರೆಯಾಕತ್ತಿದ್ದೆ.
ಮತ್ತ ನೀವು ಹೊಲದ್ ಹೇಳಿದ್ರಲ್ಲ, ತೋರ್ಸಿದ್ರಪ್ಪ ನಿಮ್ ಹೊಲ.
ಹಾ ಹ್ಮ್
ಅವ್ರ ಏನಂತಾರ, ಇದು ಎರೆ ಹೊಲ ಆಕತಿ, ಒಳಗೈತಿ, ನಮಗ್ ಬಿಲ್ಡಿಂಗ್ ಹಾಕಕ್ ಅನುಕೂಲ ಆಗಲ್ಲ, ಒಲ್ಲೆ ಅಂದ್ರ ಅವ್ರು.
ಹ್ಮ್ ಹ್ಮ್
ನಾ ಏನ್ ಅವ್ರಿಗೆ ರೇಟ್ ಕಡಿಮೆ ಆಕತ್ರಿಪ್ಪ, ನೋಡಿ ಮುಗಿಸ್ಕೊಂತ ಅಂದ್ರ ನಾನು.
ಹ್ಮ್
ಅವ್ರೇನಂತಾರ, ಆ ನಿಮ್ಮ ಅಣ್ಣಾರ ಹೊಲದ ಮನಸ್ಸು ಮಾಡ್ಯಾರ ಅವ್ರು. ಯಾಕಂದ್ರ ಅದು ರೋಡಿಗೆ ಐತಿ, ನಮ್ಮ ಮಸಾಲ ಇದ ಬೇಸಕತಿ, ಇದೇ ಇರ್ಲಿ ಅಂತ ಹೇಳ್ಯಾರ. ನಾ ಏನಂದ ಅವ್ರಿಗೆ, ಇದು ರೇಟ್ ಕಡಿಮೆ ಆಗತ್ರಿ, ನೋಡಿ ಮುಗಿಸ್ಕೊಡಂತವ್ರಿ ಏನ್ ನಾನು. ಅವ್ರು ಇದು ಬ್ಯಾಡ್ರಿ, ನಿಮ್ದು ಎಂಟು ಲಕ್ಷಕ್ಕಾದ್ರೂ ಹೊಲ ಅಂತಾರ ಅವ್ರ.
ಹಾಂ ಹಾಂ ಹಾಂ
ಅವ್ರದ್ದು ಇಪ್ಪತ್ತು ಲಕ್ಷಕ್ಕಾದ್ರೂ ಮುಗಿಸ್ಕೊಡ ಇದ್ದೀವಿ ಅಂತಾರ ಈಗ.
ಎರೆ ಹೊಲಕ್ಕೆ ಇಲ್ಲಾರ್ದ ಈ ಹಕ್ಕಲ್ ಕಟ್ ರೇಟ್ ಐತೆ.
ಅಲ್ರಿ, ಎರೆ ಹೊಲ ಉಳ್ಳರಿಗೆ ಬಿತ್ತಾರ, ಯಾರು ಎರೆ ಹೊಲ ಅಂತಿದ್ರಿ ಅವಾಗ?
ಹ್ಮ್ ಹ್ಮ್ ಹ್ಮ್
ನೀವು ಸಣ್ಣರಾಗಿ ಮಸಾಲೆ ತೊಗೊಂಡಿದ್ರ ದೊಡ್ಡ ಡಿಮಾಂಡ್ ಇತ್ತು.
ಹ್ಮ್ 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 ಈ ವಿ
ನೀವೇನ್ ಮಾಡ್ರಿ, ಎರೆ ಹೊಲ ಅಂತೇಳಿ ಅದನ್ನ ತೊಗೊಂಡ್ಬಿಟ್ರಿ.
ಈ ವಿಷಯದಾಗ ನಾನ ಹಿಡಿಬಿಟ್ಟು ನೋಡಿ.
ನೀವ ಹೇಳಿದ್ರಿ ಈಗ.
ಹಾ, ಯಾಕಂದ್ರೆ ನಾ ಏನು ವಿಚಾರ ಮಾಡಿದ್ದೆ ಹೇಳ, ಎರೆ ಹೊಲ ಆದ್ರ ರೊಕ್ಕ ಜಾಸ್ತಿ ಆಗ್ತೈತೆ ಅನ್ನೋ ಉದ್ದೇಶಕ್ಕೆ ನಾ ಅದನ್ನ ತೊಗೊಂಡೆ. ಇದು ಉಲ್ಟಾ ಬಿತ್ತು ನೋಡಿ.
ಅಲ್ರಿ, ಮೊದಲು ಎರೆ ಹೊಲಕ್ಕ ಡಿಮಾಂಡ್ ಇತ್ತ, ಅದ್ರ ಪೀಕ್ ಡಬಲ್ ಪೀಕ್ ಅದ್ರಾಗ ಬರ್ತಿತ್ತ.
ಹ್ಮ್
ಈಗ ಏನಾಗ್ಬಿಟ್ಟತಿ, ಈಗ ಅವ್ರಿಗೆ ಏನ ಬಿಲ್ಡಿಂಗ್ ಹಾಕ್ಬೇಕಲ್ರಿ, ಅದಕ್ಕೆ ಅವ್ರು ಇದು ಇಪ್ಪತ್ತು ಲಕ್ಷ ಸಾವಿರ ಅಡ್ಡಿಲ್ಲ, ಇದನ್ನ ಮುಗಿಸ್ಕೊಡಪ್ಪ ಅನ್ನಕತ್ತಾರ.
ಹ್ಮ್ ಹ್ಮ್
ಈಗ ನಿಮ್ಮ ಅಣ್ಣರ ಹೊಲನ ಕೇಳಕತ್ತಾರ ಅವ್ರ, ಅದ ಹೊಲ ಮುಗಿಸ್ಕೊಡ್ತಾನ ಅವ್ರಿಗೆ.
ತವನಪ್ಪ, ನಮ್ಮ ಹೊಲ ಹಿಡಿಲಿಲ್ಲ ಅಂದ್ರೂ ಚಿಂತಿಲ್ಲ, ಅವ್ರಿಗೆ ಬೇರೆ ಯಾರ್ದಾರ ಹೊಲ ಕೊಡ್ಸ, ಆದ್ರೆ ನಮ್ಮ ಅಣ್ಣನ ಹೊಲ ಮಾತ್ರ ಕೊಡ್ಸಕ್ ಹೋಗ್ಬೇಡ.
ಅಲ್ಲೋ ಪ್ರಕಾಶ, ನಿಂದ ಅಂದ್ರೆ ಬೇರೆ ಅಲ್ಲ, ನಿಮ್ಮ ಅಣ್ಣರಂದ್ರೆ ಬೇರೆ ಅಲ್ಲ, ಎಲ್ಲ ನಿಮ್ಮ ಅದಲ್ಲ, ಕೊಡ್ಸಿರ್ ಏನಕತ್ತಂಡಿ?
ಕೇಳಿ ಹೇಳ್ತೀನಿ, ಹುಚ್ಚದಿ ನೀನು. ರೊಕ್ಕ ಬಂತಂದ್ರ ಸೊಕ್ಕ ಬರ್ತೈತೆ ಅವಂಗ. ಇದ್ದಿದ್ದೆಲ್ಲ ದಾನ ಧರ್ಮ ಮಾಡಿ ಗೋಚಿ ಕೊಟ್ಟು ಹೋಗ್ಬಿಡ್ತಾನ ಎಲ್ಲರಿಗೆ ಅವ.
ಹೋಗ್ಲಿ ಬಿಡ್ರಿ ಹೋಗಪ್ಪಣ್ಣಾರ, ಇನ್ನೊಂದ್ ಯಾರ ಗಿರಾಕ್ ಬಂದಾಗ ಅವ್ರ ನಾ ಕೊಡ್ಸಕ್ ಬರತ್ತಿ, ಹೋಗ್ಬರ್ರಿ ನಾವು.
ಅಷ್ಟ್ ಮಾಡೋಣ್ರಿ ಹಂಗಾರ.
ಹಾನ್ರಿ.
ಆಯ್ತು ಪ್ರಕಾಶನರ, ನಾವ್ ಬರ್ತೇವೆ. ಹಂಗೇನ್ರ ಯಾವ ಗಿರಾಕಿ ಅಂದ್ರೆ ಮತ್ತೆ ಕರ್ಕೊಂಬರ್ತಂತವ್ರಿ.
ತವನಪ್ಪಣ್ಣ, ನೀ ಹೊಲ ಯಾರಿಗ್ಯಾರ ಕೊಡ್ಸು, ನಮ್ಮ ಅಣ್ಣಗೆ ಮಾತ್ರ ಕೊಡ್ಸಕ್ ಹೋಗ್ಬೇಡ. ಆಯ್ತ?
ಆಯ್ತು ಆಯ್ತು, ಏ ಮುಗಿಸತ್ತವ್ರಿ.
ನಮ್ದೊಂದು ಹೆಂಗಾರ ಮಾಡಿ ಬಡ ಬಡ ಮುಗಿಸ್ಬಿಡ.
ಆಯ್ತು ಆಯ್ತು.
ಆಯ್ತು, ಏನಾತ ಎಲ್ಲಿ ಬಂತ ಅಂದೆ?
ಇವ್ರ್ಯಾ ಸೀಮೆ ಅನ್ನ ತಮ್ಮ ಹೋಗ್ ಮರ. ನಾವು ನೋಡಿದ್ರೆ ನಮ್ಮ ಮನೆಯವ್ರಿಗೆ ಜೀವಕ್ಕೆ ಜೀವನ ಕೊಡ್ತೀವಿ. ಇವ್ರ ಅಣ್ಣ ನೋಡಿದ್ರೆ ತಮಗೆ ಸೇರ್ಕಿಲ್ಲ, ತಮ್ಮ ನೋಡಿದ್ರೆ ಅಣ್ಣ ಸೇರ್ಕಿಲ್ಪ.
ಅಲ್ರಿ, ಅದು ಶಾಸ್ತ್ರನಾತಲ್ರಿ, ಅಲ್ಲಿದ್ರ ಕಡ್ಲಿಂದ ಕಡ್ಲಿದ್ರ ಹಲ್ಲಿ ಅಂತಾರಲ್ಲ, ಏನ ಈ ಹೊಲ ಮುಗಿಸಿದ್ರೆ ನಮ್ಗೆ ಒಂದ್ ಎರಡು ಲಕ್ಷ ಕಮಿಷನ್ ಸಿಗುತ್ತೆ ಅಂದ್ರ ಅದು ಹಾರಿ ಕಟ್ಸ್ಯಾರ. ಬರ್ರಿ ಬರ್ರಿ ಹೋಗುಂ ಬರ್ರಿ.
ಅಲ್ಲ, ಹೊಲಾನು ಹೋಗಂಗ್ ಕಾಣೋಂಗಿಲ್ಲದ.
ಹೌದ್ರಿ.
ಹ್ಮ್, ಅದಕ್ಕೆ ಬೇರೆ ಏನಾರ ವಿಚಾರ ಮಾಡಕ್ ಬರ್ತೈತಿ. ನಾ ಹಂಗಾರ ಮಾರ್ಕೆಟ್ಗೆ ಹೋಗ್ಬರ್ಲೆ?
ಹಾ, ಹೋಗ್ಬರ್ರಿ.
ಹ್ಮ್ ಏ, ಏನ್ ಲುಂಗಿ ಮೇಲೆ?
ಅಲ್ಲ, ಲುಂಗಿ ಮೇಲೆ ಹೋಗ್ತೀರಿ?
ಎಲ್ಲಾರು ಬರುಮಾಡ ಮೇಲೆ ಅಡ್ಡಾಡ್ತಾರ, ಹೆಣ್ಮಕ್ಳ ನೈಟಿ ಮೇಲೆ ಅಡ್ಡಾಡ್ತಾರ. ಏನ್ ನಾ ಲುಂಗಿ ಮೇಲೆ ಹೋಗೋದ? ಲುಂಗಿ ಫ್ಯಾಷನ್ ಐತಿದೆ, ಹೋಗ್ಬರ್ತೇನೆ ನೋಡ.
ತಿಳ್ದಂಗ ಮಾಡ್ ನಡ್ರಿ.
ಗಂಗಾ, ಪದ್ಧತಿ ಪ್ರಕಾರ ಒಲೆ ಐತಿ, ಅವ್ರು ಬಿಟ್ಟು ಸಾಮಾನದವು ಎಲ್ಲ ಬರೋಬ್ಬರಿನೇ ಐತಲ್ಲ, ಇನ್ನೇನ್ ಬೇಕು ನಮಗೆ?
ಹೌದ್ರಿ.
ಆಮೇಲೆ ಗೌಡ್ರು ಹೆಚ್ಚಾಗಿ ಕೊಟ್ಟು ಕಳಿಸ್ತೀನಿ ಅಂತ ಹೇಳ, ನಾ ಒಟ್ಟು ಪಂಚಾಯತ್ಗೆ ಹೋಗ್ಬರ್ತೇನೆ.
ಪಂಚಾಯತಿಗೆ? ಪಂಚಾಯತಿಗೆ ಯಾಕ?
ಅದ ಶೆಡ್ ಐತಲ್ಲ, ಏನ್ರ ಸ್ಕೀಮ್ ಇದ್ರೆ ಮನಿ ಹಾಕ್ಸಕ್ಕೆ ಏನ್ರ ಕೊಟ್ರ ಹೇಳ್ಕೊಂಡ್ ಬರ್ತೇನೆ.
ಹಂಗ ಮಾಡ.
ಹೋಗಿಲ್ಲ?
ಹಾ ರೀ.
ಶಂಕರಣ್ಣರ, ಶಂಕರಣ್ಣರ.
ಯಾರು? ಚಂದ್ರಪ್ಪಣ್ಣ, ಆರಾಮದಿರಿ?
ಆರಾಮದೇ ನೋಡಕ್ಕ. ಗೌಡ್ರ ರೇಷನ್ ಕೊಟ್ ಕಳ್ಸಾರಿ, ಅದಕ್ಕ ಕೊಟ್ಟು ಬರಾಕ್ ಬಂದಿದ್ದೆ ಅಕ್ಕ.
ಹೌದ್ರಿ.
ಅಕ್ಕಾರ, ಇದ್ರಾಗ ಸಕ್ರಿ, ಬ್ಯಾಳಿ, ಬೆಲ್ಲ, ಹಿಟ್ಟು, ರವಾ, ಅವಲಕ್ಕಿ ಎಲ್ಲಾ ಐತ್ರಿ. ಒಳ್ಳೆ ಎಣ್ಣೆ ಐತಿ, ಅರ್ಶಿನ ಪುಡಿ, ಸಾಸ್ವಿ, ಜೀರಿಗೆ ಎಲ್ಲಾ ಕೊಟ್ರ ಗೌಡ್ರ. ಹೊಳ್ಳಿ ತೆಳಗ್ ಕಾಯಿಪಲ್ಲೆ ಐತಿ ಅಕ್ಕಾರ, ಎಲ್ಲಾ ತಗೋರಿ. ಅಕಸ್ಮಾತ್ ಹಂಗ ಏನಾರ ಕಮ್ಮಿ ಬಿದ್ದೈತಿ ಅಂದ್ರ ನಮ್ ಗೌಡ್ರ ಫೋನ್ ಮಾಡಂದಾರ್ರಿ, ಫೋನ್ ಮಾಡ್ಬೇಕಂತ ನೋಡ. ನಮಸ್ಕಾರ ಅಕ್ಕ, ಬರ್ತೇನೆ. Thanks.
ಏ ಕನಪಣ, ಕನಪಣ, ಅಲ್ಲ, ಅಲ್ಲಿ ನಮ್ಮ ಅತ್ತಿಗೆರ ಮನೆಗೆ ಚೀಲದಾಗ ಒಯ್ದು ಕೊಟ್ಟೆಲ್ಲ ಏನದ?
ಬರ್ರಿ ಅಣ್ಣ. ಹೇಳ್ರಿ ಸರ್. ಚೀಲ್ದಾಗ್ರಿ ಅವ್ರ ಶಂಕರಣ್ಣ ಶಂಕರಣ್ಣರ್ ಏನ ರೇಷನ್ ಇದ್ದಿದ್ದಿಲ್ಲ ಅಂತ ನಮ್ ಗೌಡ್ರು ರೇಷನ್ ಕೊಟ್ಟು ಕಳ್ಸಿದ್ರು, ಅದಕ್ಕೆ ಕೊಟ್ಟು ಬರಾಕ್ ಬಂದಿದ್ದೆ ಅಣ್ಣ.
ಹೌದಾ?
ಹ್ಮ್, ಬರ್ಲಿ ಅಣ್ಣ.
ಮಂಜುಳ, ಏನ್ ಮಂಜುಳ,
ಏನ್ರಿ?
ಅಣ್ಣ ಅಕ್ಕಿಗೆ ಬುದ್ಧಿ ಕಲಿಸ್ಬೇಕಂತೇಳಿ ಮನೆ ಬಿಟ್ಟು ಹೊರಗೆ ಹಾಕಿದಲ್ಲ, ಇಡೀ ಊರ್ ಮಂದೆಲ್ಲ ಹೆಲ್ಪ್ ಮಾಡಕತ್ತಾರ ಅವ್ರು.
ಹೌದಾ?
ಹ್ಮ್, ಈಗ ದಾರ್ಯಾಗ ಬರಾಕತ್ತಿದ್ನ್ಯಾ, ಎರಡು ತಿಂಗಳಿಗೆ ಆಗುವಷ್ಟು ರೇಷನ್ ಗೌಡ್ರು ಚೀಲ ತುಂಬಿ ಕೊಟ್ಟು ಕಳ್ಸ್ಯಾರ ಅವ್ರು.
ಅಯ್ಯೋ ಮಾರಾಯ.
ಇದಕ್ಕೆ ಏನಾರ ಒಂದು ಉಪಾಯ ಮಾಡ್ಬೇಕಲ್ಲ, ಬುದ್ಧಿ ಕಲಿಸ್ಬೇಕು ಅವ್ರಿಗೆ. ಏನ್ ಮಾಡ್ಬೇಕು ಇದಕ್ಕೆ?
ಹ್ಮ್, ಹೌದ್ರಿ, ಬುದ್ಧಿ ಕಲಿಸ್ಬೇಕು ಅವ್ರಿಗೆ.
ಏನ್ ಮಾಡೋಣ?
ಹ್ಮ್, ಬುದ್ಧಿ ಕಲಿಸ್ಬೇಕ್ರಿ. ಹಿಂಗ್ ಮಾಡ್ರಿ, ಅಕ್ಕಿಲ್ಲದನ್ನ ನೋಡಿ ಆ ಸಂತಿ ಚೀಲ ನಿಂತು ಬಿಡೋಣ.
ಮೊದ್ಲು ರೊಕ್ಕ ತಗೊಂಡು ಹೋಗು.
ಸರಿ, ಹೋಗೇ ಬಿಡ್ತೇನೆ.
ಈಗ ಹೋಗಿ
ನೀರಲ್ಲಿ ಖಾಲಿ ಆಗೈತಿ, ನೀರ್ ತಗೊಂಡ್ ನೋಡ್ಬಾರ ಯಾರು ಏನ್ ಮಾಡ್ಲಿಕ್ಕ?
ಏನ್ ಬಿಸಿಲೈತಿ ಎಲ್ಲರ. ಅಯ್ಯೋ, ಚೀಲ ಇಲ್ಲೇ ಇಟ್ಟಿದ್ನಲ್ಲ, ಎಲ್ಲಿ? ಅಯ್ಯೋ ಶಿವನ, ಗೌಡ್ರು ಕೊಟ್ಟರು ಚೀಲ ಇಲ್ಲೇ ಇಟ್ಟಿದ್ದೆ ನಾನು. ಯಾರು ಬಂತು, ಯಾರು ಬಂದು ತಗೊಂಡೋದ್ರು? ಇವ್ರೇನಾದ್ರು ಬಂದಿದ್ರನ? ಏನ್ ಮಾಡ್ಲಿಲ್ಲ? ಅಯ್ಯೋ ದೇವ್ರೆ, ಎಂತ ಕೆಲಸ ಆಗೋಯ್ತು. ಇವ್ರೇನಾದ್ರು ಬಂದು ಹೋದ್ರನ? ಇಲ್ಲೇ ದಾರಾಗಿಟ್ಟಿನಂತ ಒಳಗಡೆ ಏನಾರು ಇಟ್ಟಿರ್ಬೇಕೇನೋ. ಅವ್ರು ಬರ್ಲಿ, ಕೇಳಿದ್ರಾತು.
ಗಂಗಾ, ಬಡ ಹೊರಗೈತಲ್ಲ ಇದೆ.
ನೀರ್ ತಗೊಂಬಂದೆ ರೀ.
ಬಾ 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 ಬಾ, ಗಣ ಬಿಸಿಲತ್ತಿಪ್ಪ ಹೊರಗೆ.
ಹೌದ್ರಿ, ಭಾಳ ಬಿಸಿಲದ.
ಗೌಡ್ರು ಹೆಚ್ಚ ಕೊಟ್ಟಿದ್ರಲ್ಲ, ಅಡಿಗೆ ಮಾಡಿಯನ ಹೊಟ್ಟೆ ಭಾಳ ಸತಿ.
ಅಯ್ಯೋ ಶಿವನ, ನಾನೇನು ಅಡ್ಗೆನೇ ಮಾಡಿಲ್ರಿ.
ಹೌದನ?
ಗೌಡ್ರು ಬ್ಯಾಳಿ, ಅಕ್ಕಿ, ಎಣ್ಣೆ, ಬೆಲ್ಲ ಎಲ್ಲ ಕೊಟ್ಟು ಕಳ್ಸಿದ್ರು.
ಕೊಟ್ಟಿದ್ರಲ್ಲ? ಹಾ
ಹ್ಮ್ ಆ ಬ್ಯಾಗ್ ತಗೊಂಬಂದು ಇಲ್ಲೇ ಇಟ್ಟಿದ್ದೆ ನಾನು.
ಹಾ.
ನಾನ್ ನೀರ್ ಖಾಲಿ ಆಗಿದೆ ಅಂತ ಹೋಗಿ ನೀರ್ ತಗೊಂಡ್ಬಂದು ನೋಡ್ತೀನಿ, ಚೀಲನೇ ಇಲ್ಲ. ನಾನ್ ಅನ್ಕೊಂಡೆ ನೀವೇನಾರು ಎತ್ತಿಟ್ಟಿರೇನೋ ಅಂತ.
ಇಲ್ಲಪ್ಪ, ನಾ ಏನ್ ನೋಡಿಲ್ಲಲ್ಲ.
ಅಯ್ಯೋ ದೇವ್ರ, ಮತ್ತೆ ಯಾರು ತಗೊಂಡೋದ್ರು?
ಅಲ್ಲ ಅಲ್ಲ, ಹುಡುಕಾಡ್ದೆ ಎಲ್ಲ ಕಡೆ.
ಎಲ್ಲ ನೋಡ್ತೇವೆ ನಾನು, ಯಾರು ತಗೊಂಡೋದ್ರು?
ಅಲ್ಲ, ಏನ್ ದೇವ್ರ ಪರೀಕ್ಷೆ ಕಾಲಪ್ಪ ಇದ. ಹ್ಮ್ ಹಿಂಗ್ ಕೊಟ್ಟು ಹಿಂಗ್ ಕಸ್ಕೊಂಡಂಗ ಗಂಗ. ಏನ್ ಮಾಡೋದು ಈಗ?
ಈಗ ಏನ್ ಮಾಡಿದ್ರಿ?
ಹೋಗ್ಲಿ, ದೇವ್ರು ಕೊಟ್ಟಿದ್ದ ಒಂದ್ಚೂರು ನೀರು ಕುಡಿದು ಮಕ್ಕೊಂಡ್ಬಿಡು. ಮತ್ತೆ ಮುಂಜಾನೆ ಶಿವ. ಹ್ಮ್.
ಹ್ಮ್.